ಬೆಂಗಳೂರು ನಗರ ಸಂಬಂಧಪಟ್ಟಂತ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳನ್ನ ಕರೆಸಿ ಸಭೆ ಮಾಡಿದ್ದೀವಿ. ಅವರೆಲ್ಲ ಎಲ್ಲೆಲ್ಲಿ ಪದಾಧಿಕಾರಿಗಳು ವೇಕೆನ್ಸಿ ಇದೆ, ಯಾವ ಡಿಪಾರ್ಟ್ಮೆಂಟ್ಗಳು ಎಲ್ಲ ಕೂಡ ವೇಕೆನ್ಸಿ ಇದೆ, ಅವೆಲ್ಲ ಫಿಲ್ ಮಾಡಬೇಕು ಅಂತ ಹೇಳಿದ್ದೀವಿ. ಯಾರು ಆಕ್ಟಿವ್ ಆಗಿಲ್ಲ ಅವ್ರನ್ನೆಲ್ಲ ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ, ಒಂದು ತಿಂಗಳಲ್ಲಿ ಮಾಡಬೇಕು. ಎಲೆಕ್ಷನ್ನು ಆದಷ್ಟು ಜಲ್ದಿ ಅನೌನ್ಸ್ಮೆಂಟ್ ಆಗ್ತದೆ. ಅಷ್ಟರೊಳಗಡೆ ನಮ್ಮ ಪಕ್ಷನ ಸಜ್ಜು ಮಾಡಬೇಕು. ನಮ್ಮ ಎಲ್ಲ ಪ್ರತಿಯೊಂದು ಏರಿಯಾಗೆ ಒಂದು ಪ್ರತ್ಯೇಕವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಬೇಕು, ಜನರ ಮಧ್ಯೆ ಹೋಗಬೇಕು.
ಸುಮ್ಮನೆ ರೀ.
ನನಗೆ ವಿಶ್ವಾಸ ಇದೆ, ಬೆಂಗಳೂರು ನಗರದಲ್ಲಿ 4 ಸೀಟ್ ನಾವು ಸೋತಿರ್ಬೋದು, ಮತ್ತೆ ನಾವು ಕಾರ್ಪೊರೇಷನ್ಗೆ ಮುಂದಿನ ದಿನದಲ್ಲಿ ನನಗೆ ವಾಪಸ್ಸು ನಾವು ಅದನ್ನು ಚೇತರಿಸ್ಕೊತೀವಿ ಅನ್ನೋ ಒಂದು ವಿಶ್ವಾಸ ಇದೆ.
ಸರ್, ಈ BBMP 5 ವಿಭಾಗ ಮಾಡಬೇಕು ಅನ್ನೋ ಪ್ರಸ್ತಾವನೆಗೆ ಯಾವ ರೀತಿ ಬೇರೆ ಬೇರೆ ರೀತಿಯ ಚರ್ಚೆ ಆಗ್ತಿದೆ
ಅದು ಸಾಕಷ್ಟು ವಿರೋಧಗಳು
ಇಲ್ಲಿ ಅದೊಂದು ಸಮಿತಿ ರಿಪೋರ್ಟ್ ಇದೆ. ಇನ್ನು ನಾವು ಸದ್ಯಕ್ಕೆ 225 ಏನಿದೆ ಅದರದಲ್ಲೇ ನಾವೆಲ್ಲ ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೀವಿ. 5 ಆಮೇಲೂ ಎಲೆಕ್ಷನ್ ಆದ್ಮೇಲೂ ಮಾಡ್ಬೋದು, ಈಗೇನು ಮಾಡಬೇಕು ಅಂತ
ಸರ್, ಬಿಟ್ಕಾಯಿನ್ ಹಗರಣ ಸಂಬಂಧಪಟ್ಟಂತೆ ನಲ್ಪಾಡ್ ಅವ್ರನ್ನು ಕೂಡ SIT ಕರೆದು ವಿಚಾರಣೆಯನ್ನು ಮಾಡಿದ್ದಾರೆ ಅಂತ ಮಾಹಿತಿ.
ನನಗಿನ್ನ ಮಾಹಿತಿ ಇಲ್ಲ.
ಸರ್? ಆಮೇಲೆ ZPTP ಇದೇನಾದ್ರು ಸರ್ಕಾರ ರೆಡಿ ಇದೆ ಸರ್? ಜಿಲ್ಲಾ ಪಂಚಾಯತ್
ZPTP ಎಲೆಕ್ಷನ್ಗೆ
ಎಲ್ಲ ಎಲೆಕ್ಷನ್ಸು ನಾವು ಮಾಡ್ತೀವಿ, ಟೈಮ್ ಇಲ್ಲ ನನಗೆ, ಯಾಕೆಂದರೆ ಕೋರ್ಟಲ್ಲಿ ನಿರ್ದೇಶನ ಬೇರೆ ಇದೆ. ಎಲ್ಲ ಎಲೆಕ್ಷನ್ಸು ನಾವು ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ಸರ್, ನೀಟ್ ವಿಚಾರವಾಗಿ ಕೆಲವು ರಾಜ್ಯಗಳು ಪ್ರತಿಭಟನೆಯನ್ನ ಮಾಡ್ತಿದೆ. ನೀಟನ್ನ ಸಾಕಷ್ಟು ಅನ್ಯಾಯ ಆಗಿದೆ ಅದರಲ್ಲಿ.
ನಾನು ನಮ್ಮ ಈಗ ತಾನೇ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಮಾತಾಡಿದೆ, ಭಾಳ ಅನ್ಯಾಯ ಆಗ್ತಾ ಇದೆ. ಯಾಕೆಂದರೆ ನಾವು ಕಾಲೇಜಿನ ನಮ್ಮ ಜನ, ನಮ್ಮ ನಾಯಕರುಗಳು, ನಮ್ಮ ಟೀಮ್ಗಳು ಎಲ್ಲ ತಯಾರು ಮಾಡಿದೆ. ನಮ್ಮ ಮಕ್ಕಳಿಗೆ ಇದರಿಂದ ಭಾಳ ಅನ್ಯಾಯ ಆಗ್ತಾ ಇದೆ. ಸೊ ಇನ್ನು ಯಾವ ಯಾವ ಆ್ಯಕ್ಷನ್ ತಗೊಂಡಿಲ್ಲ ಅವರು. ಕೆಲವು ಸ್ಟೂಡೆಂಟ್ಸ್ ಮಾತ್ರ ಅದನ್ನು ರದ್ದು ಮಾಡಿ ಹೊಸ ಪರೀಕ್ಷೆ ಮಾಡಬೇಕು ಅಂತ ಹೇಳ್ತಾರೆ.
ರೀ ಎಕ್ಸಾಮ್.
ಅದು ನಮಗೆ ಸರಿ ಇರೋದು ಕಾಣ್ತಾ ಇಲ್ಲ.
ಸಿಬಿಐ ತನಿಖೆ ಕೂಡ.
ಏನು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಇನ್ನೂ ಉನ್ನತ ಮಟ್ಟದ ತನಿಖೆ ಆಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ.
ಸರ್, ಆರ್ ಅಶೋಕ್ ಅವರು ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತೀರಾ? ಅವ್ರು ಹೇಳ್ತಾರೆ, ಇಲ್ಲಿಂದ ಅವರು ಈ ಟ್ಯಾಂಕರ್ ಹಣವನ್ನು ಕಲೆಕ್ಟ್ ಮಾಡಿ ನಾಯಕರುಗಳಿಗೆ ಕಳಿಸ್ಬೇಕು, ಇಲ್ಲಿ ಏನು ಕೆಲಸ ಮಾಡ್ತಿಲ್ಲ ಅಂತೇಳಿ.
ಕುಡಿಯೋ ನೀರಿನ.
ಮತ್ತೆ ಅವರೇನೋ ಅವ್ರ ಅನುಭವನ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರ ಪಾರ್ಟಿಗೆ ಮಾಡಿದಂಥ ಅನುಭವ.